ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಅಲ್ರಿ? ಕೆ ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. Welcome to the class ರೀ. ಸೊ ಇವತ್ತಿನ ತರಗತಿ ಒಳಗ ಏನೆಲ್ಲ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳಿದಾವ ಅದನ್ನ ನಾವು ನೋಡ್ತಾ ಸಾಗೋಣ. ಸ್ಟಾರ್ಟ್ ಮಾಡಾಗಿದ್ರೆ ಸರಿ ಬನ್ನಿ. ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ ರೀ. ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ. ಸೊ ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಅಂತಂದ್ರ ನೀವು ಮೊಬೈಲ್ನ ಪ್ಲೇಸ್ಟೋರ್ಲಿ ಸ್ಪರ್ಧಾ ಕನಸು ಅಂತ ಟೈಪ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದಾಗಿರ್ತದೆ. HSTR GPSTR batch ಕೋರ್ಸ್ಗಳು ಇದಾವ, PSTR batch ಅನ್ನು ಕೂಡ ನೋಡ್ಕೋಬಹುದು. ಅದೇ ರೀತಿಯಾಗಿ TET ಹೊಸ ಬ್ಯಾಚ್ ಕೂಡ ಏನಪ್ಪಾ ಅಂದ್ರೆ ಆರಂಭಗೊಂಡದ. ಸೊ ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಉಪಲಬ್ಧವಿರ್ತಾವ, ಅದನ್ನು ಕೂಡ ನೋಡ್ಕೋಬಹುದು, ಸರಿನಾ? ಇನ್ನು ಅದೇ ರೀತಿಯಾಗಿ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ತರಗತಿಗಳು ಇದಾವ. ಕನ್ನಡ ವ್ಯಾಕರಣ ರೆಕಾರ್ಡೆಡ್ ಇದೆ ಮತ್ತು ಸಾಹಿತ್ಯ ಲೈವ್ ನಡೀತಾ ಇದೆ, ಅದನ್ನು ಕೂಡ ವೀಕ್ಷಿಸಬಹುದಾಗಿರ್ತದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಇರುವಂತಹ ನಂಬರ್ 9845949302 ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೊಳ್ಳಿ. ಎಲ್ರಿಗೂ ಗುಡ್ ಈವ್ನಿಂಗ್ ರೀ, ನಮಸ್ಕಾರ. ಹಾಗಾದ್ರೆ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಮಂಜು ಕವಿದ ಸಂಜೆ ಇದು ಒಂದು ಕಥಾ ಸಂಕಲನ, ಯಾರ ರಚನೆ ನೋಡ್ರಿ? ಮಂಜು ಕವಿದ ಸಂಜೆ, ಬರಗೂರು ರಾಮಚಂದ್ರಪ್ಪನವರು, ಸಿದ್ದಯ್ಯ ಪುರಾಣಿಕು, ಪಿ ಲಂಕೇಶ್ ಮತ್ತು RC Hiremath ಅಂತ ಇದೆ. ಉತ್ತರ ಏನ್ ನೋಡಿ? ಬಿ ಕೊಡಕತ್ರಿ ಸಿದ್ದಯ್ಯ ಪುರಾಣಿಕ್ ಅಂತೇಳಿ ಸುಮಾರು ಜನ. ಓಕೆ ನೋಡ್ರಿ, ಇದು ಪಿ ಲಂಕೇಶ್ ಅವ್ರದ್ದಾಗ್ಯದ. ಪಿ ಲಂಕೇಶ್ ಹುಳಿ ಮಾವಿನ ಮರವ ಯಾವ್ದ್ರಿ? ಸಾರಿ, ಹುಳಿ ಮಾವಿನ ಮರ, ಹುಳಿ ಮಾವಿನ ಮರ ಎನ್ನುವಂತ ಖ್ಯಾತಿಯ ಪಿ ಲಂಕೇಶ್ ಅವರದಾಗಿರ್ತದ, ಆಪ್ಷನ್ ಸಿ. ನೋಡ್ರಿ, ಇವ್ರ ನಾಟಕಗಳು ಅಂತ ಬಂದಾಗ ಗಮನಿಸ್ಕೋಬೇಕು. ನಾಟಕಗಳು ಅಂತ ಬಂದಾಗ ಬಿರುಕು, ಇಡಿಪಸ್ ಮತ್ತು ಅಂತಿಗೋನೆ, ಗುಣಮುಖ, ನನ್ನ ತಂಗಿಗೊಂದು ಗಂಡು ಕೊಡಿ ಅಂತಕ್ಕಂಥದ್ದು, ತೆರೆಗಳು, ಟಿ ಪ್ರಸನ್ನನ ಗೃಹಸ್ಥಾಶ್ರಮ ಅಂತಕ್ಕಂಥದ್ದು, ಕ್ರಾಂತಿ ಬಂತು ಕ್ರಾಂತಿ ಮತ್ತು ಸಂಕ್ರಾಂತಿ, ಇವೆಲ್ಲವುಗಳು ಇವ್ರವೇ ನಾಟಕಗಳಾಗಿರ್ತಾವ. ಇನ್ನ ಕಥಾ ಸಂಗ್ರಹ ಅಂತ ಬಂದಾಗ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಕ್ಕಂಥದ್ದು, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ ಅಂತಕ್ಕಂಥದ್ದಾಗಿರ್ಬೋದು, ಕಲ್ಲು ಕರಗುವ ಸಮಯ, ಉಲ್ಲಂಘನೆ, ಮಂಜು ಕವಿದ ಸಂಜೆ ಇವ್ರದೇ ಒಂದು ಕಥಾ ಸಂಕಲನ, ಇವೆಲ್ಲ ಆಗಿರ್ತಾವ. ಇನ್ನ ಕಲ್ಲು ಕರಗುವ ಸಮಯ ಅನ್ನುವಂಥದ್ದು ಏನದಂದ್ರೆ ಇದು ಒಂದು ಸಣ್ಣ ಕಥೆಗಳ ಸಂಗ್ರಹ, 1993ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದದ. ಹುಳಿ ಮಾವಿನ ಮರ, ಹುಳಿ ಮಾವಿನ ಮರ ಇವ್ರದ್ದು ಆತ್ಮಕಥನ ನೋಡ್ರಿ, ಹುಳಿ ಮಾವಿನ ಮರ. ಓಕೆ, ಎಸ್, ನೆಕ್ಸ್ಟ್ ಬನ್ರಿ. ಮುಂಜಾನೆಯ ಮಂಜು ಅಂತ ಬಂದ್ರೆ GP Rajaratnam ಅವ್ರದ್ದು ಅಂತ ಹೇಳ್ತೇವೆ. ವೆರಿ ಗುಡ್ ರೀ ರಮ್ಯ ಅವರು. ಇನ್ನು ಇಲ್ಲಿ ನೋಡ್ರಿ, ನಸೀಬ್ ಯಾವ ಭಾಷೆ ಶಬ್ದ ರೀ?
ನಸೀಬ್ ಅಂದ್ರೆ ಲಕ್ ಅಂತ ಹೇಳ್ತಿರಲ್ಲ, ಆ ರೀತಿ. ನಸೀಬ್ ಯಾವ ಭಾಷೆ ಶಬ್ದ ಆಗಿರ್ತದ? ಪರ್ಷಿಯನ್, ಪಾರ್ಸಿ, ಇಂಗ್ಲಿಷ್ ಮತ್ತು ಪೋರ್ಚುಗೀಸ್ ಅಂತಿದೆ. ಆಕ್ಚುಲಿ ಪರ್ಷಿಯನ್ ಮತ್ತು ಪಾರ್ಸಿ ಎರಡು ಒಂದೇ ಆಗಿರ್ತಾವ ಇವು. ಸೊ ಹಂಗಾಗಿ ನೀವು ಪಾರ್ಸಿ ಅಂತ ಹೇಳ್ರಿ. ಪಾರ್ಸಿ ಆಗ್ಲಿ ಅಥವಾ ಪರ್ಷಿಯನ್ ಎರಡು ಒಂದೇ ಅರ್ಥ ಅದು. ಮುಂದಿನ ನೋಡ್ರಿ, ದಡ ಕಾಣಿಸು ಒಂದು ನುಡಿಗಟ್ಟು ಅರ್ಥ ಏನಾಗ್ತದ? ದಡ ಕಾಣಿಸು ನುಡಿಗಟ್ಟು ಏನಾಗ್ತದ? ಹರ್ಷಿತ್ ಅವರ ಕರೆಕ್ಟ್ ರೀ. ಪರ್ಷಿಯನ್ ಪಾರ್ಸಿ ಸೇಮ್ ಅವು. ದಡ ಕಾಣಿಸು ಅಂತಂದ್ರ ಇಲ್ಲಿ ಗುರಿ ಮುಟ್ಟಿಸು ಅಂತ ಅರ್ಥ, ಗುರಿ ಮುಟ್ಟಿಸು ಅಂತ ಅರ್ಥ. ಸೊ ನಿಮ್ಗೂ ಏನಂದ್ರ ನಿಮ್ಮ ಜೀವನದೊಳಗ ಹಲವಾರು ಜನ ಏನಪ್ಪಾ ನಿಮಗ ಸಹಾಯ ಮಾಡ್ತಿರ್ತಾರ. ಅಂತವ್ರಲ್ಲಿ ಕೆಲವರು ನಿಮ್ಮನ್ನ ಗುರಿ ಮುಟ್ಟಿಸೋ ತನಕನು ಅಂದ್ರ ದಡ ಕಾಣಿಸು ತನಕನು ಕರ್ಕೊಂಡು ಹೋಗ್ತಿರ್ತಾರ. ಅಂತವ್ರನ್ನ ಯಾವಾಗೂ ಕೂಡ ಅಂತವರ ಸಹಾಯವನ್ನ ನಾವು ಮರಿಬಾರ್ದು. ಓಕೆ ಸರಿ, ನೆಕ್ಸ್ಟ್ ಬನ್ರಿ. ಟಾಮ್ ಟಾಮ್ ಹೊಡಿ ಈ ನುಡಿಗಟ್ಟಿನ ಅರ್ಥ ಏನ್ರಿ? ಟಾಮ್ ಟಾಮ್ ಹೊಡಿ. ಗುಡ್ ಈವ್ನಿಂಗ್ ರೀ. ಮತ್ತೆ ಯಾರು ಜಾಯ್ನ್ ಆಗ್ರಿ? ಮೋಸ ಮಾಡು, ಖುಷಿಯನ್ನು ಹಂಚು, ಗಾಡಿ ಹೊಡಿ, ಪ್ರಚುರ ಪಡಿಸು ಅಂತ ಇದೆ. ಅವತ್ತ ಹೇಳಿದ್ದ ವಿಚಾರವನ್ನ ಈತ ಎಲ್ಲ ಕಡೆ ಟಾಮ್ ಟಾಮ್ ಹೊಡ್ಕೊಂಡ್ ಬಂದಾನ ಅಂತ ಹೇಳಿ. ಸೊ ಇಲ್ಲಿ ಮೋಸ ಮಾಡು ಆಗುದಿಲ್ಲ, ಖುಷಿಯನ್ನು ಹಂಚು ಆಗುದಿಲ್ಲ, ಪ್ರಚುರ ಪಡಿಸು ಅಥವಾ ಪ್ರಚಾರ ಮಾಡು ಅಂತ ಅರ್ಥ ಕೊಡುತ್ತೆ. ಆಪ್ಷನ್ ಡಿ ಸರಿ ಆಯ್ಕೆ ಆಗತ್ ನೋಡ್ರಿ. ಮಗು ಏನಾಗ್ತದ ನೋಡ್ರಿ? ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಪುಂ ನಪುಂಸಕಲಿಂಗ ಅಂತ ಇದೆ. ಮಗು ಯಾವ ಲಿಂಗ ಆಗತ್ತ? ಓಕೆ, ಎಲ್ರು ಸಿ ಕೊಡಕತ್ತೀರಿ. ವಿಠಲ್ ನಮಸ್ಕಾರ, ಮತ್ತೆ ಅರ್ಚನಗಿರಿ ನಮಸ್ಕಾರ ರೀ. ನೋಡ್ರಿ, ಮಗು ನಪುಂಸಕಲಿಂಗ. ಓಕೆ, ಅದು ಮೇಲಾಗಿ ನಿತ್ಯ ನಪುಂಸಕಲಿಂಗ ಅಂತ ಕೂಡ ಕರೀರಿ, ನಿತ್ಯ ನಪುಂಸಕಲಿಂಗ. ಬಟ್ ಆಯ್ಕೆಯಲ್ಲಿ ಇಲ್ಲ ಇದು, ಹಂಗಾಗಿ ನಪುಂಸಕಲಿಂಗ. ಒಂದು ವೇಳೆ ನಪುಂಸಕ ನಿತ್ಯ ನಪುಂಸಕ ಎರಡು ಕೊಟ್ಟಾಗ ಅತಿ ಸಮೀಪದ ಉತ್ತರ ಅದು ನಿತ್ಯ ನಪುಂಸಕನೇ ಆಗಿರ್ತತಿ, ಗೊತ್ತಿರ್ಲಿ. ಮಗು, ಶಿಶು, ಕೂಸು, ದಂಡು, ಸೈನ್ಯ, ಹೌದಾ, ಜನ, ಇವೆಲ್ಲ ನಿತ್ಯ ನಪುಂಸಕಲಿಂಗಗಳು ಅಂತ ನಾವು ನೋಡ್ತಾ ಬರ್ತೇವೆ. ಗುಡ್ ಈವ್ನಿಂಗ್ ರೀ. ಮಧ್ಯಾಹ್ನ ಯಾರು ಜಾಯ್ನ್ ಆಗ್ರಿ? ನಮಸ್ಕಾರ. PQRS ಅರ್ಥ ಬರುವಂತೆ ನೀವು ಜೋಡಿಸ್ಬೇಕು, ಅರ್ಥ ಬರುವಂತೆ ಜೋಡಿಸ್ರಿ. ಯಾವಾಗ್ಲೂ ಕ್ರಿಯಾಪದ ಕಂಡಿಡ್ರಿ ಈ ಟೈಮಲ್ಲಿ. ಕ್ರಿಯಾಪದ ಎಲ್ಲೋ ಉತ್ತರ ಅಲ್ಲಿ ಅಂತ ನಾವು ಹೇಳ್ತಾ ಬರ್ತೀವಿ. ಈಸಿಯಾಗಿ ನೀವು ಗುರುತಿಸ್ಕೋಬಹುದು. ಉತ್ತರ ಏನ್ ನೋಡ್ರಪ್ಪ? ನೋಡ್ರಿ, ಕ್ರಿಯಾಪದ ಗುರುತಿಸಿದ್ರಿ ಅಂದ್ರ ಉತ್ತರ ಬಹಳ ಸರಳ. ಇಲ್ಲಿ ನೀಡಿದಳು ಎನ್ನುವುದು ಏನಪ್ಪಾ ಅಂದ್ರ ಕ್ರಿಯಾಪದವಾಗೈತಿ. ಹಾಗಾಗಿ ಎಸ್ ಏನಪ್ಪಾ ಅಂದ್ರ ಕೊನೆಗೆ ಬರ್ಬೇಕು, ಎಸ್ ಕೊನೆಗಿರೋದು ಇದು. ನಮ್ಮ ಕನ್ನಡ ವ್ಯಾಕರಣದಾಗ ಕ್ರಿಯಾಪದದ ಸ್ಥಾನ ಯಾವಾಗ್ಲೂ ಕೂಡ ವಾಕ್ಯದ ಕೊನೆಗೆ ಬರ್ತೈತಿ. PRQS ಎನ್ನುವುದು ಸರಿ ಉತ್ತರ. ಸೀತೆಯು ಹನುಮಂತನಿಗೆ ಚೂಡಾಮಣಿಯನ್ನು ನೀಡಿದಳು. So the right answer option A, PRQS ಅನ್ನುವಂಥದ್ದನ್ನ ನಾವು ಗಮನಿಸ್ಕೊಂತ ಬರ್ತೇವೆ.
ನೆಕ್ಸ್ಟ್, ಪಂಪ ಭಾರತ ಈ ಕೃತಿಯ ಕಥಾನಾಯಕ ಯಾರು? ಪಂಪ ಭಾರತ ಕೃತಿಯ ಕಥಾನಾಯಕ. ದೇವೇಂದ್ರ ನಮಸ್ಕಾರ ರೀ. ಕೆಲವರು ಎ ಕೊಡಾಕತ್ತೀರಿ, ಕೆಲವರು ಬಿ ಕೊಡಾಕತ್ತೀರಿ. ಪಂಪ ಭಾರತ ನೋಡ್ರಿ, ಪಂಪ ಭಾರತ ಅಂತಕ್ಕಂಥ ಕೃತಿ ಏನಿದೆ ಇದಕ್ಕೆ ಇನ್ನೊಂದು ಹೆಸರು ಏನಂತಂದ್ರ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯ ಒಂದು ಲೌಕಿಕ ಕಾವ್ಯ. ಯಾರ್ದು ಅಂದ್ರ ಪಂಪಂದು. ಪಂಪನ ಆಶ್ರಯದಾತ ಯಾರು? ಅರಿಕೇಸರಿ, ಎರಡನೇ ಅರಿಕೇಸರಿ, ವೇಮುಲವಾಡ, ಚಾಲುಕ್ಯರ ವೇಮುಲವಾಡದ ಅರಿಕೇಸರಿ ಅಂತ ಹೇಳ್ತಾ ಬರ್ತೀರಿ. ಈತ ಸಾಮ್ರಾಟನಲ್ಲ, ಒಬ್ಬ ಸಾಮಂತ ದೊರೆ. ಸೊ ಇವನ ಆಸ್ಥಾನದೊಳಗ ನಮ್ಮ ಪಂಪ ಕಂಡು ಬರ್ತಿದ್ದ ಅಂತಕ್ಕಂಥದ್ದು ನೋಡ್ತಾ ಬರ್ತೀರಿ. ಸೊ ಹಾಗಾಗಿ ಈ ಒಂದು ವಿಕ್ರಮಾರ್ಜುನ ವಿಜಯದೊಳಗ ಪಂಪ ತನ್ನ ಆಶ್ರಯದಾತನಾಗಿರುವಂತ ಅರಿಕೇಸರಿಯನ್ನ ಅರ್ಜುನನಿಗೆ ಸಮೀಕರಿಸಿ ಬರ್ದಾನ. ಓಕೆ, ಇನ್ನೊಂದು ಬರುತ್ರಿ ಪಂಪ ಭಾರತ ಅಂತ ಹೇಳಿ, ಆಯ್ತಲ್ಲ, ಪಂಪ ರಾಮಾಯಣ, ಪಂಪ ರಾಮಾಯಣ ಅಥವಾ ಇದಕ್ಕೆ ಇನ್ನೊಂದು ಹೆಸರು ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ ಇದು ಯಾರ್ದು ಅಂತ ಕೇಳಿದ್ರೆ ನಾಗಚಂದ್ರ ಕವಿದಾಗಿರ್ತತಿ. ಈ ನಾಗಚಂದ್ರ ತನ್ನನ್ನ ತಾನು ಅಭಿನವ ಪಂಪ ಅಂತ ಕರೆಸ್ಕೊಂಡಾನ, ಅಭಿನವ ಪಂಪ ಅಂತ ಕರೆಸ್ಕೊಂಡಾನ. ಓಕೆ, ಇನ್ನು ಅಭಿನವ ಪಂಪ, ನಾಗಚಂದ್ರ, ಅಭಿನವ ಕಾಳಿದಾಸ ಯಾರು? ಅಭಿನವ ಕಾಳಿದಾಸ ಯಾರು? ಬಸವಪ್ಪ ಶಾಸ್ತ್ರಿ. ಬಸವಪ್ಪ ಶಾಸ್ತ್ರಿ ಅವರು ಅಭಿನವ ಕಾಳಿದಾಸ. ಮತ್ತು ಅಭಿನವ ಕೇಶವ ಯಾರು? ಅಭಿನವ ಕೇಶವ, ಅಭಿನವ ಕೇಶಿರಾಜ ಅಂತ ಬಂದ್ರ ಈಶ್ವರ ಕವಿ. ಈಶ್ವರ ಕವಿ, ಕವಿ ಜೀವಾಬಂಧನಂ ಎನ್ನುವಂತ ಕೃತಿ ಬರ್ದಿರ್ತಾನಲ್ಲ ಅವನು. ಇನ್ನ ಕನ್ನಡದ ಕಾಳಿದಾಸ ಯಾರು? ಕನ್ನಡದ ಕಾಳಿದಾಸ ಯಾರು ಅಂತ ಕೇಳಿದ್ರ ಎಸ್.ವಿ. ಪರಮೇಶ್ವರ ಭಟ್ಟರು. ಎಸ್.ವಿ. ಪರಮೇಶ್ವರ ಭಟ್ಟರು. ಓಕೆ, ಇದಿಷ್ಟು ಗೊತ್ತಿರ್ಲಿ ರೀ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬರೋಣ. ನೆಗಳತೆ ಗೋಜ ಈ ಕೆಳಗಿನ ಯಾರು ಬಿರ್ದಾಗ್ಯದ ನೋಡ್ರಿ. ನೆಗಳತೆ ಗೋಜ ನಿಮ್ಮ ಆಯ್ಕೆ ಯಾವುದು? ರನ್ನ, ಪಂಪ, ಪೊನ್ನ, ಒಂದನೇ ನಾಗವರ್ಮ ಅಂತ ಇದೆ. ನಗಳತೆ ಗೋಜ ಡಿ ಕೊಡಾಕತ್ತೀರಿ. ಸುಮಾರು ಉತ್ತರಗಳು ಎಲ್ಲೋ ಕೆಲವರು ಎ ಕೂಡ ಕೊಡತ್ತೀರಿ ಮತ್ತು ಕೆಲವರು ಸಿ ಕೂಡ ಕೊಡಕತ್ತೀರಿ. ಪೊನ್ನಂದಲ್ರಿ ಅದು, ಪೊನ್ನ ಅಲ್ಲ, ಒಂದನೇ ನಾಗವರ್ಮಂದು. ಕುರುಳುಗಳ ಸವಣ, ಕುರುಳ್ಗಳ ಸವಣ ಅಂದ್ರ ಕೂದಲು ಬಿಟ್ಟುಕೊಂಡಿರುವಂತ ಸವಣ ಅಂತ ಅರ್ಥ ಕೊಡತ್ತ. ಅದು ಪೊನ್ನ ಆಗಿರ್ತಾನ ನೋಡ್ರಿ, ಪೊನ್ನ. ಪಂಪ ಅಂತ ಹಿಂದೆ ಒಂದು ಕ್ವಶನ್ ಆಗಿತ್ತು 2021 FD ಅದು, ನಾಡೋಜ ಯಾರ ಬಿರುದು ಅಂತೇಳಿ. ನಾಡೋಜ ಅಂತ ಬಂದ್ರೆ ಪಂಪನ ಬಿರುದಾಗಿರ್ತೈತಿ, ಗೊತ್ತಿರ್ಲಿ. ಸಿ ಒಂದನೇ ನಾಗವರ್ಮ ಅಂತ ಬಂದಾಗ ಅವನಿಗೆ ಕವಿರಾಜ, ಕಂದ ಕದರ್ಪ, ನೆಗಳತೆ ಗೋಜ ಎನ್ನುವಂತ ಬಿರುದನ್ ಹೊಂದ್ಯಾನ. ಒಂದನೇ ನಾಗವರ್ಮ ಕವಿರಾಜ, ನೆಗಳತೆ ಗೋಜ, ಕಂದ ಕದರ್ಪ ಎನ್ನುವಂತ ಬಿರುದನ್ ಹೊಂದ್ಯಾನ. ರನ್ನ ಅಂತ ಬಂದ್ರೆ ಕವಿಚಕ್ರವರ್ತಿ. ರನ್ನ ಎರಡನೇ ಕವಿಚಕ್ರವರ್ತಿ ಬಿರುದಾಂಕಿತ, ಮೊದಲನೇ ಕವಿಚಕ್ರವರ್ತಿ ಬಿರುದಾಂಕಿತ ಆತ ಪೊನ್ನನಾಗಿರ್ತಾನ ನೋಡ್ರಿ. ಪೊನ್ನ, ರನ್ನ, ಜನ್ನ ಮೂವರು ಕೂಡ ಕವಿಚಕ್ರವರ್ತಿಗಳು. ಇನ್ನ ಈ ರನ್ನನಿಗೆ ಕವಿಚಕ್ರವರ್ತಿ, ಕವಿಜನ ಚೂಡಾರತ್ನ, ಕವಿ ತಿಲಕ, ಕವಿ ಚತುರ್ಮುಖ ಅಂತಕ್ಕಂಥ ಬಿರುದುಗಳದಾವ. ಇನ್ನ ಪೊನ್ನ ಅಂತ ಬಂದ್ರಾಗ ಇಲ್ಲಿ ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ, ಕುರುಳ್ಗಳ ಸವಣ ಎನ್ನುವಂತ ಬಿರುದುಗಳದಾವ, ಕುರುಳ್ಗರ ಸವಣ. ಪಂಪ ಅಂತ ಬಂದಾಗ ಕವಿತಾ ಗುಣಾರ್ಣವ, ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯಂ, ಸುಕುವಿಜನ ಮನೋ ಮಾನಸೋತ್ತಂಸ, ಸುಕುವಿಜನ ಮನೋ ಮಾನಸೋತ್ತಂಸ, ಪುರಾಣ ಕವಿ, ಕಾವ್ಯ ಪಿತಾಮಹ, ಕನ್ನಡದ ರತ್ನತ್ರಯ ಅಂತಕ್ಕಂಥ ಬಿರುದುಗಳನ್ನ ನಮ್ಮ ಪಂಪ ಹೊಂದ್ಯಾನ, ಗೊತ್ತಿರ್ಲಿ. ಇನ್ನ ನೆಕ್ಸ್ಟ್ ಬನ್ರಿ, ಆಟಕ್ಕೆ ತಕ್ಕ ವೇಷ, ವೇಷಕ್ಕೆ ತಕ್ಕ ಡ್ಯಾಶ್ ಅಂತ ಇದೆ. ಸರಿಯಾದ ಉತ್ತರ ಏನ್ ನೋಡ್ರಿಪ್ಪ. ಓಕೆ, ಆಟಕ್ಕೆ ತಕ್ಕನಾಗಿರುವಂತ ವೇಷ ಇರಬೇಕು, ಏನ್ ವೇಷ ಹಾಕೊಂಡಿರ್ತೀವಿ ಅದಕ್ಕೆ ತಕ್ಕನಾಗಿರುವಂತ ಭಾಷೆ ಇರಬೇಕು ಅಂತ ಹೇಳ್ತಾ ಬರ್ತೀವಿ. ಆಪ್ಷನ್ ಎ ಉತ್ತರ ಸರಿ ನೋಡ್ರಿ, ಆಪ್ಷನ್ ಎ. ಸಮಯದ ಅನುಸಾರವಾಗಿ ನಾವು ವರ್ತಿಸ್ಬೇಕು ಅನ್ನುವಂಥದ್ದು ಅರ್ಥ. ಇನ್ನು ಇಲ್ಲಿ ನೋಡ್ರಿ, ಇದೊಂದು ಗಾದೆ ಮಾತಿದೆ, ಸರಿಯಾದ ಉತ್ತರ ಯಾವ್ದು ಅನ್ನೋದನ್ನ ಗುರುತಿಸ್ಕೊಳ್ಳಿ. ಊರ ಬಾಗಿಲು ಮುಚ್ಚಬಹುದು, ಡ್ಯಾಶ್ ಮುಚ್ಚಲಾಗದು. ಮನೆಯ ಬಾಗಿಲು, ಬಾಯಿಯನ್ನು ದೂರುವ ಬಾಯಿ, ಈ ಮೇಲಿನ ಯಾವುದು ಅಲ್ಲ. ಇಲ್ಲಿ ಉತ್ತರ ಯಾವ್ದು ನೋಡ್ರಿ. ಮನೆ ಬಾಗಿಲನ್ನಾದ್ರೂ ನೀವು ಮುಚ್ಚ ಹಾಕೋಬಹುದು, ಆದ್ರ ಯಾವಾಗ್ಲೂ ನಿಂದಕರಿರ್ತಾರ ನೋಡ್ರಿ. ಆ ನಿಂದಕರು ಅಥವಾ ದೂರುವಂತವ್ರು ಅಥವಾ ತೊಂದರೆ ಕೊಡುವಂತವ್ರು, ಅವ್ರ ಬಾಯನ್ನ ಮುಚ್ಚಕ್ ಆಗುದಿಲ್ಲ. ಸೊ ಏನ್ ಮಾಡಿದ್ರು ಕೂಡ ಅದಕ್ಕೊಂದು ಹೇಳ್ತಾನ ಬರ್ತಿರ್ತಾರ. ಆಪ್ಷನ್ ಸಿ ಸರಿಯಾದ ಆಯ್ಕೆ ಆಗತ್ತೆ. ನಿಂದಕರ ಬಾಯನ್ನ ಮುಚ್ಚಕ್ ಆಗಂಗಿಲ್ಲ ಅಂತೇಳಿ ಹೇಳ್ತಾರಲ್ಲ, ಅದಕ್ಕೆ ನಿಂದಕರಿರ್ಬೇಕು ನಿಂದಕರಿರ್ಬೇಕು ಹಂದಿ ಹಂಗ ಅಂತ ಹೇಳಿ. ಯಾಕಂದ್ರೆ ಹಂದಿ ಏನ್ ಮಾಡತ್ತ, ಊರನ್ನೆಲ್ಲ ಸ್ವಚ್ಛ ಮಾಡತ್ತ. ಹಂಗ ನಿಂದಕರು ಏನ್ ಮಾಡ್ತಾರ ಅಂದ್ರ ನಿಂದಿಸುವುದರಿಂದ ನಾವ್ ಇನ್ನೂ ಹೆಚ್ಚು ಬೆಳೀತಾ ಬರ್ತೇವೆ. ಓಕೆ, ಆ ರೀತಿ ಅಂತ ಹೇಳ್ತಾ ಬರ್ತಾರೆ. ಇನ್ನ ಅಪ್ಪ, ಇದೊಂದು ನಾಟಕ. ಈ ನಾಟಕದ ಕರ್ತೃ ಯಾರು? ಡಾಕ್ಟರ್ ಗೀತಾ ನಾಗಭೂಷಣ, ಚಂದ್ರಶೇಖರ್ ಪಾಟೀಲ್ರು, ಗಿರೀಶ್ ಕಾರ್ನಾಡ್ರು, ಈ ಮೇಲಿನ ಯಾರು ಅಲ್ಲ. ಉತ್ತರ ನೋಡಿ.
ಸುಮಾರು ಉತ್ತರ ಬಿ ಬರಕತ್ತವ, ಎಲ್ಲೋ ಕೆಲವರು ಸಿ ಕೊಡಕತ್ತೀರಿ. ಚಂಪಾ ಚಂದ್ರಶೇಖರ ಪಾಟೀಲ್ರು ಅನ್ನೋದು ಸರಿಯಾದ ಉತ್ತರ ಆಗತ್ತ. ಧಾರವಾಡದ ಹತ್ತಿ ಮತ್ತೂರ್ನವರು, ಇವ್ರ ಕಾವ್ಯನಾಮ ಚಂಪಾ. ಚಂದ್ರಶೇಖರ ಪಾಟೀಲ್ ಚಂಪಾ, ಈ ರೀತಿ ಅವರ ಹೆಸರಿನಲ್ಲೇ ಏನಪ್ಪಾ ಅಂದ್ರ ಮಾಡಿರುವಂತ ನೋಡ್ತಾ ಬರ್ತೀರಿ ಚಂಪಾ ಅಂತೇಳಿ. ಚಂದ್ರಶೇಖರ ಪಾಟೀಲ್ರು ಬೇರೆ, ಚಂದ್ರಶೇಖರ ಕಂಬಾರ ಬೇರೆ, ಗೊತ್ತಿರ್ಲಿ. ಇವ್ರದ್ದು ಟಿಂಗರ ಬುಡ್ಡಣ್ಣ ನಾಟಕ ಆಗಿತ್ತು. ಟಿಂಗರ ಬುಡ್ಡಣ್ಣ ಹೆಸರಿಯೊಳಗ ಕ್ವಶನ್ ಕೇಳಿದ್ದ, ಇದೊಂದು ನಾಟಕ. ಕುಂಟಾ ಕುಂಟಾ ಕೊರವತ್ತಿ, ಗೋಕರ್ಣದ ಗೌಡಸಾನಿ, ಬುಡಿ ಬಾಬಾನ ವಸ್ತ್ರಾಪರಣ ಅಂತಕ್ಕಂಥದ್ದು, ಜಗದಂಬೆ ಬೀದಿ ನಾಟಕ ಅಂತಕ್ಕಂಥದ್ದು, ಇದು ಲಕ್ಷಾಪರಣದ ವಸ್ತ್ರಾಪರಣ ಅದ್ ಮಾಡ್ರಿ. ಸೊ ಇವೆಲ್ಲ ಅವರವೇ ಪ್ರಮುಖವಾಗಿರುವಂತ ನಾಟಕಗಳಾಗಿರ್ತಾವ. ಸರಿ, ನೆಕ್ಸ್ಟ್ ಮಂತ್ ನೋಡ್ರಿ ಮುಂದಿಂದು. ಅರ್ಧ ಸತ್ಯದ ಹುಡುಗಿ ಚಂಪಾ, ಅರ್ಧ ಸತ್ಯದ ಹುಡುಗಿ ಚಂಪಾ ಅವ್ರದೇ. ಕಪ್ಪು ಕಣ್ಣಿನ ಹುಡುಗಿ ಯಾರ್ದು? ಅರ್ಧ ಸತ್ಯದ ಹುಡುಗಿ ಚಂಪಾ, ಕಪ್ಪು ಕಣ್ಣಿನ ಹುಡುಗಿ ಯಾವ್ದು? ಯಾರ್ದು? ರೊಟ್ಟಿ ಮತ್ತು ಹುಡುಗಿ ಅಂತ ಬಂದ್ರ ಮಲ್ಲಿಕಾ ಗಂಟಿ ಅವ್ರದ್ದು. ರೊಟ್ಟಿ ಮತ್ತು ಹುಡುಗಿ. ಲಾಸ್ಟ್ ಟೈಮ್ ಹುಡುಗಿಗಳ ಬಗ್ಗೆ ಬಹಳ ಬರ್ಸಿದೀನಿ, ಚೆಕ್ ಮಾಡ್ರಿ. ಇಲ್ಲಿ ಕಪ್ಪು ಕಣ್ಣಿನ ಹುಡುಗಿ ಅಂತ ಬಂದ್ರ ಎಲ್ ಹನುಮಂತಯ್ಯನವ್ರದಾಗಿರ್ತದ, ಆಪ್ಷನ್ ಬಿ. ಇನ್ನ ಮನ ಜವರಯ್ಯ ಅದರಲ್ಲ, ಅವರ ಕಾವ್ಯನಾಮ ಏನ್ರಿ ಅಂದ್ರ ಮನಜ. ಮನಜ ಅವರ ಕಾವ್ಯನಾಮ. ಸಪೋಸ್ ಮನುಜ, ಮನುಜ ಯಾರ ಕಾವ್ಯನಾಮ ಅಂತ ಕೇಳಿದ್ರೆ ಯಾರ್ದ್ರಿ? ಮನುಜ ಅಂತ ಬಂದ್ರ ದೊಡ್ಡರಂಗೇಗೌಡ್ರದು. ದೊಡ್ಡರಂಗೇಗೌಡ, ದೊಡ್ಡರಂಗೇಗೌಡ್ರದು ಮನುಜ. ಮನಜ ಬಂದ್ರ ಮನಜವರಯ್ಯ ಅಂತ ಹೇಳ್ರಿ. ಓಕೆ, ನೆನೆದವರ ಮನದಲ್ಲಿ ಯಾರ ಕವನ ನೋಡ್ರಿ? ನೆನೆದವರ ಮನದಲ್ಲಿ ಸುಮುಹೂರ್ತ, ಸಂಜೆ ಎದುರ ಮಳೆ, ನಿತ್ಯೋತ್ಸವ. ನಿತ್ಯೋತ್ಸವ ಕವಿ ಅಂತನ ಪ್ರಸಿದ್ಧಿ ಪಡ್ಕೊಂಡಿರ್ತಾರ. ಯಾರದು? KS Nisar Ahmed, option C. Option C ಅನ್ನುವಂಥದ್ದು ಸರಿ ಉತ್ತರ ಆಗ್ತದೆ. KS Nisar Ahmed ನೋಡ್ತಾ ಬರ್ತೀರಿ. 65ರ ಐಸಿರಿ ಇವ್ರದೇ ನೋಡ್ರಿ. 65ರ ಐಸಿರಿ KS Nisar Ahmed ಅವರ ಕೃತಿ. 65ರ ಐಸಿರಿ KS Nisar Ahmed ಅವರ ಕೃತಿ. ಮತ್ತು ಹಾಗಾದ್ರ ಅವತಾರ ಐಸಿರಿ ಯಾರ್ದು? ಅವತಾರ ಐಸಿರಿ ಯಾರ್ದು ನೋಡ್ರಿ? ಸತ್ಯಾನಂದ ಪಾತ್ರೋಟ್, ನನ್ನ ಕನಸಿನ ಹುಡುಗಿ ಅಂತ ನೋಡ್ರಿಪ್ಪ. ನೋಡ್ರಿ ಇಲ್ಲಿ ಉತ್ತರ ಏನಾಗುತ್ತ? ಅವತಾರ ಐಸಿರಿ ದೊಡ್ಡರಂಗೇಗೌಡ್ರದು. ದೊಡ್ಡರಂಗೇಗೌಡರು ಪ್ರಘಾತಗಳ ಸಾಮ್ರಾಟ, ಅವ್ರದ್ದು ಅವತಾರ ಐಸಿರಿ ಅನ್ನುವಂಥದ್ದು ಕಂಡು ಬರ್ತತಿ, ಗೊತ್ತಿರ್ಲಿ. ಇಲ್ಲಿ ಮನಸ್ಸು ಗಾಂಧಿ ಬಜಾರು ಕವನ ಸಂಕಲನಗಳು, ನೆನೆದವರ ಮನದಲ್ಲಿ, ಸುಮುಹೂರ್ತ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ ಅಂತಕ್ಕಂಥದ್ದು ಇವೆಲ್ಲ ಆಗಿರ್ತಾವ ನೋಡ್ರಿ.
ಓಕೆ, ನೆಕ್ಸ್ಟ್ ಬನ್ರಿ. ಗುರು ಮೊದಲಲ್ಲಿ ಬರಲು ಆಗುವಂತ ವರ್ಣಗಣ ಯಾವ್ದು ನೋಡ್ರಿ. ಗುರು ಮೊದಲು ಬಂದ್ರೆ ಯಾವ ವರ್ಣಗಣ ಉಂಟಾಗ್ತದ? ಗುರು ಲಘು ಪದ್ಯ ನೆನ್ಪಿಡ್ಬೇಕು ನೀವು. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್, ಗುರು ಲಘು ನಡುವಿರೆ ಝರಗಣ, ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಮೆಕ್ಕೊಮ್ಮ ಅಂತ ಹೇಳ್ತಾ ಬರ್ತೀರಿ, ಹೌದಲ್ವಾ? ನೋಡ್ರಿ, ಗುರು ಮೂರ್ ಬಂದ್ರೆ ಮಗಣ, ಲಘು ಮೂರ್ ಬಂದ್ರೆ ನಗಣ. ಓಕೆ, ಗುರು ಮೊದಲ್ ಬಂದ್ರೆ ಭಗಣ, ಲಘು ಮೊದಲ್ ಬಂದ್ರೆ ಯಗಣ. ಗುರು ನಡುವಿದ್ರೆ ಜಗಣ, ಲಘು ನಡುವಿದ್ರೆ ರಗಣ. ಗುರು ಕೊನೆಯಲ್ಲಿದ್ರೆ ಸಗಣ, ಲಘು ಕೊನೆಯಲ್ಲಿದ್ರೆ ತಗಣ ಆಗತ್ತ. ಈ ಪದ್ಯ ನೆನ್ಪಿಟ್ಕೊಡ್ರಿ. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್, ಗುರು ಲಘು ನಡುವಿರೆ ಚರಗಣ, ಗುರು ಲಘು ಕೊನೆಯಲ್ಲಿ ಬರೆ ಸತಗಣ ಮೆಕ್ಕುಮ್ ಅಂತ ಬರುತ್ತೆ. ಸೊ ಇಲ್ಲಿ ಗುರು ಮೊದಲಲ್ಲಿ ಬಂದ್ರೆ ಭಗಣ ಉಂಟಾಗ್ತತಿ, ಆಪ್ಷನ್ ಡಿ ಸರಿಯಾದ ಆಯ್ಕೆ. ಶಸ್ತ್ರಾಸ್ತ್ರ ಯಾವ ಸಂಧಿ ನೋಡ್ರಿ. ಶಸ್ತ್ರಾಸ್ತ್ರ, ಶಸ್ತ್ರ ಅಧಿಕ್ ಅಸ್ತ್ರ ಏನಾಯ್ತು? ಶಸ್ತ್ರಾಸ್ತ್ರ, ಹೌದಾ? ದಿವ್ಯ ಅಧಿಕ್ ಅಸ್ತ್ರ ಏನಾಯ್ತ್ರಿ? ದಿವ್ಯಾಸ್ತ್ರ. ದಿವ್ಯ ಅಧಿಕ ಶರಾಳಿ, ದಿವ್ಯ ಶರಾಳಿ. ಈ ಎಲ್ಲ ಕೇಸ್ ಒಳಗೆ ಏನಾಗದ? ಪೂರ್ವ ಪದದ ಕೊನೆಯಲ್ಲಿ ಅ, ಉತ್ತರ ಪದದ ಆದಿಯಲ್ಲಿ ಅ, ಸಂಧಿ ಪದದಾಗ ಏನ್ ಬಂದದ? ಆಕಾರ ಬರ್ತಾ ಇದೆ. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಿರುವಂತ ದೀರ್ಘಸ್ವರ ಸಂಧಿ ಪದದಲ್ಲಿ ಬರ್ತಾ ಇರೋದ್ರಿಂದ ಇದನ್ನ ನೀವು ಸವರ್ಣ ದೀರ್ಘ ಸಂಧಿ ಅಂತ ಕರಿಬೇಕು. ಆಪ್ಷನ್ ಬಿ ಆಗ್ತದೆ ಇದು. ದಕ್ಷಿಣ ದಿಕ್ಕನ್ನು ಹೇಳುವ ಶಬ್ದ ಯಾವ್ದ್ರಿ? ಈ ಕೆಳಗಿನವುಗಳಲ್ಲಿ ಯಾವ ಶಬ್ದ ದಕ್ಷಿಣ ದಿಕ್ಕನ್ನು ಸೂಚಿಸುತ್ತ? ಇವು ಕನ್ನಡದ ದಿಕ್ಕನ್ನು ಸೂಚಿಸುವಂತಹ ಶಬ್ದಗಳಾಗ್ಯಾವ. ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳ್ತಿರ್ತಾನ. ಸೊ ಮೂಡಣ, ಪಡುವಣ, ಬಡಗಣ, ತೆಂಕಣ ಅಂತ ಹೇಳ್ತಾ ಬರ್ತೀರಿ. ಇಲ್ಲಿ ಮೂಡಣ ಅಂದ್ರ ಪೂರ್ವ ದಿಕ್ಕು ಸ್ನೇಹಿತರೆ, ಪೂರ್ವ. ಪಡುವಣ ಅಂದ್ರ ಪಶ್ಚಿಮ ದಿಕ್ಕು, ಬಡಗಣ ಅಂದ್ರ ಉತ್ತರ ದಿಕ್ಕು, ತೆಂಕಣ ಅಂದ್ರ ದಕ್ಷಿಣ ದಿಕ್ಕು. ಸೊ ಆಪ್ಷನ್ ಸಿ ಸರಿಯಾದ ಆಯ್ಕೆ, ಸಿ. ದಿವ್ಯ ಶರಾಳಿ ಆಗತ್ತಲ್ಲ, ಒಂದ್ ನಿಮಿಷ ಅಲ್ರಿ. ದಿವ್ಯ ಅದಕ್ಕೆ ಶರಾಳಿ, ದಿವ್ಯ ಶರಾಳಿ ಸಂಧಿನೂ ಆಗತ್ತ, ಸಮಾಸಗೂ ಆಗತ್ತ. ದಿವ್ಯವಾದ ಅಧಿಕ್ ಶರಾಳಿ, ದಿವ್ಯವಾದ ಅಧಿಕ್ ಶರಾಳಿ, ಇದು ಕರ್ಮಧಾರೆಯ ಸಮಾಸ. ಸಮಾಸ ಕೇಳಿದ್ರೆ ಕರ್ಮಧಾರೆ ಹೇಳ್ರಿ, ಸಂಧಿ ಕೇಳಿದ್ರೆ ಸವರ್ಣದೀರ್ಘ ಹೇಳ್ರಿ, ಎರಡು ಆಗ್ತದ.
ತೆಂಕಣ ಗಾಳಿಯಾಟ ಪಂಜೆ ಮಂಗೇಶ್ ರಾಯ್ ಅವರು, ಕರೆಕ್ಟ್. ಓಕೆ, ನೆಕ್ಸ್ಟ್ ಪಂಚಾಂಗ ಓದು ಒಂದು ನುಡಿಗಟ್ಟು, ಅರ್ಥ ಏನ್ ನೋಡ್ರಿ. ಪಂಚಾಂಗ ಓದು ಅನ್ನುವಂಥ ನುಡಿಗಟ್ಟಿನ ಅರ್ಥ. ಪಂಚಾಂಗ ಓದು ಒಣ ಹರಟೆ ಹೊಡೆ, ಸುಮ್ನೆ ಖಾಲಿ ಹೊಟ್ಟೆ ಹೊಡೆಯುವಂಥದನ್ನ ಪಂಚಾಂಗ ಓದೋದು ಅಂತ ಹೇಳ್ತಾ ಬರ್ತಾರೆ. ಕಾರಣ ಪುರುಷ ಯಾರ ಕಾದಂಬರಿ ನೋಡ್ರಿ, ಕಾರಣ ಪುರುಷ. ಕೆಲವರು ಸಿ ಕೊಡಕತ್ತೀರಿ, ಕೆಲವರು ಡಿ ಕೊಡಕತ್ತೀರಿ. ಡಾಕ್ಟರ್ ಎಚ್ ನರಸಿಂಹಯ್ಯ ಅಂತ ಯಾರು ಕೊಡಕತ್ತೀರಿ, ಅದು ತಪ್ಪಾಗ್ತದ್ರಿ. ಎಚ್ ನರಸಿಂಹಯ್ಯನವ್ರದ್ದು ಹೋರಾಟದ ಹಾದಿ ಕೃತಿ ಬರ್ತದ, ಹೋರಾಟದ ಹಾದಿ ಆತ್ಮಕಥನ ಬರ್ತದ ನೋಡ್ರಿ ಇವ್ರದ್ದು ಹೋರಾಟದ ಹಾದಿ. ಇಲ್ಲಿ ರಂಶ್ರೀ ಮುಗುಳಿ ಸರಿ ಉತ್ತರ. ರಂಶ್ರೀ ಮುಗುಳಿ ಅವ್ರದ್ದು ಕಾರಣ ಪುರುಷ ಎನ್ನುವಂತ ಕಾದಂಬರಿ ಬರ್ತಾರೆ. ಒಟ್ಟು ಮೂರು ಪ್ರಮುಖ ಕಾದಂಬರಿಗಳು ಬರ್ತಾವೆ ಇವ್ರದ್ದು. ಅನ್ನ, ಬಾಳೂರಿ, ಕಾರಣ ಪುರುಷ ನೋಡ್ರಿ. ಅನ್ನ, ಬಾಳೂರಿ, ಕಾರಣ ಪುರುಷ ಮೂರು ಕೂಡ ಇವ್ರವೇ ಕಾದಂಬರಿಗಳು. ಇವರ ಕವನ ಸಂಕಲನಗಳಂತ ಬಂದಾಗ ಬಾಸಿಗ, ಅಪಾರ ಕರುಣೆ, ಓಂ ಅಶಾಂತಿ, ನವಮಾನವ ಅಂತಕ್ಕಂಥವುಗಳಾಗ್ಯಾವ. ಸರಿನಾ? ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂತ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡ್ರೆ 1956 ಒಳಗೆ. ಅಲೆಯೋಮನ ಏನಾಗತ್ ನೋಡ್ರಿ, ಅಲೆಯೋಮನ ಒಂದ್ ನಿಮಿಷ ತಡ್ರಿ. ದಿವ್ಯ ಶರಾಳಿ ಸಂಧಿ ಆಗತ್ತಾ? ಆಗಲ್ಲ ಆಯ್ತಲ್ಲ, ಅದಕ್ಕೆ ಎಲ್ರು ಆಗಲ್ ಕೇಳಾಕತ್ತಿದ್ರನಲ್ಲ. ಇಲ್ಲಿ ಏನಾಗತ್ತಂದ್ರ ದಿವ್ಯ ಶರಾಳಿ, ದಿವ್ಯ ಶರಾಳಿ ಆಗತ್ತಲ್ಲ ಇದು, ಸಾರಿ ರೀ, ಇದು ಸಮಾಸ ಅಷ್ಟೇ ಆಗತ್ತ, ಸಂಧಿ ಆಗಂಗಿಲ್ಲ, ಸಂಧಿ ಪ್ರಕ್ರಿಯೆ ನಡೆಯಂಗಿಲ್ಲ ಇಲ್ಲಿ. ಅಕಾರ ಇಲ್ಲಿ ಅಕಾರ ಬಂತು, ಇಲ್ಲಿ ಆ ಬರ್ಲಿಲ್ಲ, ಇದು ದಿವ್ಯಾ ಹಿಂಗೇನ್ ಬರ್ಲಿಲ್ಲ, ಸೊ ಇದು ಸಂಧಿ ಆಗುದಿಲ್ಲ. ಎಸ್ ಸಾರಿ, ನಾನು ಆಗ್ಲೇ ಹಂಗೆ ಬರಿತಾ ಬಂದ್ಬಿಟ್ಟ, ಸಂಧಿ ಆಗಲ್ಲ, ಸಮಾಸ ಆಗತ್ತ, ಕರ್ಮಧಾರೆ ಸಮಾಸ ಪಕ್ಕ ಇದು. ದಿವ್ಯಾಧಿಕಾಸ್ತ್ರ ದಿವ್ಯಾಸ್ತ್ರ ಅಲ್ಲಿ ಆಕಾರ ಬಂತು, ಶಸ್ತ್ರಾಸ್ತ್ರ ಆಕಾರ ಬಂತು, ಬಟ್ ಇಲ್ಲಿ ದಿವ್ಯ ಶರಾಳಿ ಒಳಗೆ ಏನು ಬರ್ಲಿಲ್ಲ ಅಲ್ಲ, ಸಂಧಿ ಆಗೋದಿಲ್ಲ. ಎಸ್, ಸಂಧಿ ಆಗೋದಿಲ್ಲ, ದಿವ್ಯ ಶರಾಳಿ ಸಮಾಸ ಆಗತ್ತ, ಕರ್ಮಧಾರೆ ಸಮಾಸ. Thank you ರೀ. ಅಲೆಯೋಮನ ಒಂದು ಲಲಿತ ಪ್ರಬಂಧ ಯಾರ್ದು ನೋಡಿ ಸ್ನೇಹಿತರೆ, ಅಲೆಯೋಮನ ಲಲಿತ ಪ್ರಬಂಧ. Your most welcome Vidya madam. ಇದೇ ತರ ಡೈಲಿ ನೋಡ್ತಾ ಬನ್ರಿ, ಇನ್ನೂ ಸರಳ ಆಗತ್ತ. ನಿಮ್ ಸ್ನೇಹಿತರು ಯಾರಿದ್ರು ಅವ್ರಿಗೂ ಕೂಡ ಹೇಳಿ. ಪ್ರಕೃತಿ ಭಾವ ಆಗತ್ತ ಪವಿತ್ರ ಅವರೇ, ಪ್ರಕೃತಿ ಭಾವ ಆಗತ್ತೆ. ಯಾಕಂದ್ರೆ ಸ್ವರದ ಮುಂದೆ ಸ್ವರ ಬಂದ್ರು ಕೂಡ ಅಲ್ಲಿ ಸಂಧಿ ಪ್ರಕ್ರಿಯೆ ನಡೀಲಿಲ್ಲ ಹೇಳ್ಬೋದು. ಇಲ್ಲಿ ಡಿ ಕೊಡಕತ್ತೀರಿ, AN Murthy Rao, AN Murthy Rao ಅಂತ ಸುಮಾರು ಉತ್ತರಗಳು ಬರತ್ತಾವ. Option D AN Murthy Rao, Akki Hebbalu, Narasimha Rao Murthy Rao ಅಂತ ಬರುತ್ತ. ಸೊ ಇವ್ರದ್ದು ಲಲಿತ ಪ್ರಬಂಧಗಳು ಬಂದ್ರೆ ಹಗಲು ಗನಸುಗಳು ಎನ್ನುವಂಥದ್ದು, ಮಿನುಗು ಮಿಂಚು, ಅಲೆಯುವ ಮನ, ಜನತಾ ಜನಾರ್ದನ, ಸಮಗ್ರ ಲಲಿತ ಪ್ರಬಂಧಗಳು ಇವೆಲ್ಲ ಇವ್ರವಾಗ್ಯಾವ. ದೇವರು ಎನ್ನುವಂತ ವೈಚಾರಿಕ ಕೃತಿಗೆ ಪಂಪ ಪ್ರಶಸ್ತಿ, ಅಪರ ವಯಸ್ಕನ ಅಮೆರಿಕ ಯಾತ್ರೆ ಪ್ರವಾಸ ಕಥನ, ಸಂಜೆ ಗಣ್ಣಿನ ಹಿನ್ನೋಟ ಆತ್ಮಕಥನ. ಇನ್ನ ಚಿತ್ರಗಳು ಪತ್ರಗಳು, ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ ನೋಡ್ರಿ. ಚಿತ್ರಗಳು ಪತ್ರಗಳು ಏನಾಗ್ಯದವ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿಗಳಾಗ್ಯಾವ. ಇದಿಷ್ಟು ಗೊತ್ತಿರ್ಲಿ. ದೇವನೂರು ಮಹಾದೇವರದೇ ಕುಸುಮ ಬಾಲೆ ಆಗೈತ್ರಿ, ಕರೆಕ್ಟ್. ಓಕೆ, ಇವತ್ತಿನ ಕ್ವಶನ್ಸ್ ಇಷ್ಟೇ ಇತ್ತಾ? ಇಷ್ಟೇ ಇತ್ತು ನೋಡ್ರಿ. ಸರಿ ರೀ, ನಾವು ಮತ್ತೆ ನೆಕ್ಸ್ಟ್ ಇನ್ನೊಂದು ತರಗತಿ ನಾಳೆ ದಿವಸ ಮತ್ತಷ್ಟು ಪ್ರಶ್ನೋತ್ತರಗಳನ್ನ ಬಿಡಿಸ್ತಾ ಬರೋಣ ಅಂತ. ಆಸ್ ಯೂಸ್ವಲ್ ಒಟ್ಟು ಓದ್ತಾ ಇರಿ, ಯಾವಾಗ್ಲೂ ಅಪ್ಡೇಟ್ ಆಗ್ತಾ ಇರ್ರಿ. ಎಷ್ಟು ನೀವೇನ್ ಚೆನ್ನಾಗಿ ಓದ್ಕೊಂತಿರ್ತೀರಿ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳ್ತಿರ್ತೀವಿ. ಅದೇ ರೀತಿಯಾಗಿ ದಿನ ಒಂದೊಂದೇ ವಿಷಯಗಳನ್ನ ಕಲಿತಾ ಕಲಿತಾ ಏನಪ್ಪ ಅಂದ್ರ ನಿಮ್ಮ ಜ್ಞಾನದ ಮಟ್ಟ ಏನಪ್ಪಾ ಅಂದ್ರೆ ಹಿಗ್ತಾ ಹೋಗ್ತೈತಿ, ಎಕ್ಸಾಮ್ಗಳಲ್ಲಿ ಉಪಯುಕ್ತ ಆಗ್ತೈತಿ. ಮೇನ್ ಇಂಟೆನ್ಷನ್ ಅದೇ ಆಗಿರ್ತೈತಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತಿರೋ ಅಷ್ಟು ಪರ್ಫೆಕ್ಟ್ ಆಗ್ತೀರಿ. ಸೊ ಹೆಚ್ಚು ಅಭ್ಯಾಸ ಮಾಡ್ರಿ ಮತ್ತು ಹೆಚ್ಚು ನೆನ್ಪಿಟ್ಕೋತಾ ಬನ್ರಿ. Thank you ರೀ, ಎಲ್ರಿಗೂ ಧನ್ಯವಾದ. ಮತ್ ಭೇಟಿಯಾಗೋಣ. ಯಾರು ಸ್ಪರ್ಧಾ ಕನಸು ಆ್ಯಪ್ ಅನ್ನು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ಕೂಡ ನಿಮಗ ಬ್ಯಾಚಸ್ಗಳು ಉಪಲಬ್ಧವಿದಾವ. TET, GPT, HSTR related ಆಗಿ ಮುಖ್ಯವಾಗಿ. ಈವನ್ ನಿಮ್ಗಲ್ಲಿ ಯಾರಾದರೂ SDFD ಆಗಲಿ, PCPSA ಮುಂತಾದ ಬ್ಯಾಚ್ಗಳು ಸೇರ್ಬೇಕಂದ್ರೆ ಫೌಂಡೇಶನ್ ಬ್ಯಾಚ್ ಕೋರ್ಸ್ ಕೂಡ ಐತಿ. ಸಂವಹನ ಪತ್ರಿಕೆ ಕೂಡ ಐತಿ, ಕನ್ನಡ, ಇಂಗ್ಲಿಷ್ ಮತ್ತು ಕಂಪ್ಯೂಟರ್. ಅದ್ರ ಜೊತೆಗೆ 20+ ಕ್ವಶನ್ ಪೇಪರ್ ಕೂಡ ನಿಮಗಲ್ಲಿ ಸಿಗ್ತಾವ, ಟೆಸ್ಟ್ಗಳು, ಅದನ್ನು ಕೂಡ ನೀವು ನೋಡ್ಕೋಬಹುದು. ಸರಿನಾ? Thank you. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.